ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಭವಾರಣ್ಯ ಪ್ರವಿಷ್ಟಸ್ಯ ದಿಗ್ಮೋಹ
ಭ್ರಾಂತಚೇತಸಃ
ಯೇನ ಸಂದರ್ಶಿತಃ ಪಂಥಾಃ ತಸ್ಮೈ
ಶ್ರೀ ಗುರವೇ ನಮಃ. ನಾವಿದುವರೆಗೂ ಸಂಸಾರ ಅಂತಕ್ಕಂಥ ಅರಣ್ಯ ಅಂತ ನಾವು ಹಿಂದೆ ಎಲ್ಲ ಹೇಳ್ಕೊಂಡ್ವಿ. ಅಂತಹ ಸಂಸಾರ ಅನ್ನೋ ಅರಣ್ಯದಲ್ಲಿ ಪ್ರವೇಶಿಸಿ ದಿಕ್ಕು ಕಾಣದೆ ಹೋದ ನನಗೆ ಸನ್ಮಾರ್ಗವನ್ನು ತೋರಿಸಿಕೊಟ್ಟು ಅಂತಹ ಸ್ವಾಮಿಗೆ ತೋರಿಸಿಕೊಟ್ಟಿರ್ತಕ್ಕಂಥ ಗುರುವಿಗೆ ನಮಸ್ಕಾರ ಮಾಡ್ತಿದ್ದೀನಿ.
ತಾಪತ್ರಯಾಗ್ನಿತಪ್ತಾನಾಂ ಶ್ರಾಂತಾನಾಂ ಪ್ರಾಣಿನಾಮುಮೇ ಗುರುರೇವ ಪರಾ ಗಂಗಾ ತಸ್ಮೈ ಶ್ರೀ ಗುರವೇ ನಮಃ.
ತಾಪತ್ರಯ ಅನ್ನುವ ಅಗ್ನಿಯಲ್ಲಿ ಸುಟ್ಟು ಬೇಯುತ್ತಿರುವ ಪ್ರಾಣಿಗಳಿಗೆ ಗುರುವೇ ಶ್ರೇಷ್ಠವಾದ ಗಂಗೆ. ಅಂತಹ ಶ್ರೀ ಗುರುವಿಗೆ ನಮಸ್ಕಾರ.
ಹೇತವೇ ಸರ್ವ ಜಗತಾಂ
ಸಂಸಾರಾರ್ಣವ
ಸೇತವೇ ಪ್ರಭವೇ ಸರ್ವ ವಿದ್ಯಾನಾಂ ತಸ್ಮೈ ಗುರವೇ ನಮಃ.
ಸಕಲ ಲೋಕಗಳಿಗೆ ಕಾರಣನಾದವನು, ಸಂಸಾರ ಸಮುದ್ರವನ್ನು ದಾಟಿಸುವ ಸೇತುವೆಯು, ಸಕಲ ವಿದ್ಯೆಗಳಿಗೆ ಪ್ರಭುವು, ಆನಂದಕರನೂ ಆದ ಶ್ರೀ ಗುರುವಿಗೆ ನಮಸ್ಕಾರ. ಇಲ್ಲಿ ಶಂಭು ಅಂತಕ್ಕಂಥ ಶಬ್ದಕ್ಕೆ ಶಿವ ಅನ್ನುವ ಅರ್ಥನ ಗ್ರಹಿಸುವುದಕ್ಕಿಂತ ಸುಖದ ಉತ್ಪತ್ತಿ ಸ್ಥಾನ ಅಂತ ಗ್ರಹಿಸುವುದು ನಮಗೆ ಹೆಚ್ಚು ಸೂಕ್ತವಾಗಿದೆ ಅಂತ ಕಾಣ್ತಾ ಇದೆ. ಸುಖ ಅಂದರೆ ಲೌಕಿಕ ಸುಖ ಅಲ್ಲ, ಶಾಶ್ವತ ಸುಖ ಅಂತ ಅರ್ಥ. ಧ್ಯಾನ ಮೂಲಂ ಗುರೋರ್ಮೂರ್ತಿ
ಪೂಜಾ ಮೂಲಂ ಗುರೋಃ ಪದಂ ಮಂತ್ರಮೂಲಂ ಗುರೋರ್ವಾಕ್ಯಂ ಮೋಕ್ಷಮೂಲಂ ಗುರೋ ಕೃಪಾ.
ಧ್ಯಾನಮೂಲಂ ಗುರೋರ್ಮೂರ್ತಿಃ ಪೂಜಾಮೂಲಂ ಗುರೋಃ ಪದಂ ಮಂತ್ರಮೂಲಂ ಗುರೋರ್ವಾಕ್ಯಂ ಮೋಕ್ಷಮೂಲಂ ಗುರೋ ಕೃಪಾ.
ಗುರುರೂಪ ಧ್ಯಾನಕ್ಕೆ ಆಧಾರವಾದಂಥದ್ದು. ನಾನು ಇಷ್ಟೊತ್ತು ಹೇಳಿದ್ದು ಮುಂದಿನ ಶ್ಲೋಕದಲ್ಲೇ ಇದೆ ನೋಡಿ. ಧ್ಯಾನಕ್ಕೆ ಗುರುರೂಪ ಬಿಟ್ಟರೆ ಬೇರೆ ಇನ್ಯಾವುದೂ ಶ್ರೇಷ್ಠತೆ ಇಲ್ಲ ಅಂತಾಯ್ತು. ಮನಸ್ಸು ನಿಲ್ಲಿಸೋದು ಗುರುರೂಪ ಒಂದೇ, ಗುರುವಿನ ವಿಗ್ರಹವೇ, ಗುರುವಿನ ಚಿತ್ರವೇ, ಗುರುವಿನ ಪ್ರತ್ಯಕ್ಷ ರೂಪವೇ ಅಂತ ಕೂಡ ಹೇಳ್ತಾರೆ. ಅದೊಂದು ಮಾತ್ರ ತುಂಬ ನಿಲ್ಲುತ್ತೆ ಮನಸ್ಸು. ಯಾಕಂದ್ರೆ ಪ್ರತ್ಯಕ್ಷವಾಗಿ ನಾವು ಕದಲುವುದು ನೋಡ್ತಾ ಇದ್ದೀವಲ್ಲ. ಬೇರೆ ಇನ್ಯಾವುದು ನೋಡಿದ್ರೂ ಸ್ವಲ್ಪ ಮಸ್ಕ ಮಸ್ಕಾಗಿ ಸ್ವಲ್ಪ ಮಾಸಿ ಹೋಗುತ್ತೆ, ಅಂದರೆ ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡುತ್ತೆ. ಆದರೆ ಗುರುಮೂರ್ತಿಯ ಒಂದು ರೂಪ, ಪ್ರತ್ಯಕ್ಷವಾದ ಒಂದು ವಿಗ್ರಹ, ಅದು ಕದಲ್ತಿದೆ, ಮಾತನಾಡ್ತಿದೆ, ನವರಸಗಳನ್ನು ಬೋಧನೆ ಮಾಡ್ತಿದೆ ನಮಗೆ, ಎಲ್ಲ ರೀತಿಯಾದ ರಸಗಳನ್ನು ನಮ್ಮೇಲೆ ಬಿಡ್ತಾ ಇದೆ. ಅದರಿಂದ ಆ ಮೂರ್ತಿಯನ್ನು ನಾವು ಕಣ್ಣು ಮುಚ್ಕೊಂಡ್ರೆ ಕಾಣಿಸುತ್ತೆ ಮೂರ್ತಿ. ಅದಕ್ಕಿಲ್ಲಿ ಧ್ಯಾನವಾಗಿರ್ತಕ್ಕಂಥದ್ದು. ಧ್ಯಾನ ಮೂಲಂ ಗುರೋರ್ಮೂರ್ತಿ. ಆ ಧ್ಯಾನ ಮೂಲಂ ಗುರೋರ್ಮೂರ್ತಿ. ಈ ಧ್ಯಾನವ ಧ್ಯಾನ ಅಂದರೆ ನಮಗೆ ಏಕಾಗ್ರತೆಯನ್ನು ಉಂಟಾಗತಕ್ಕಂಥದ್ದು ಕದಲು ಮೂರ್ತಿ ಅಂತ ಹೇಳಿದ್ರು ಇಲ್ಲಿ. ಒಂದು ಚರಮೂರ್ತಿ, ಆ ಚರಮೂರ್ತಿಯನ್ನು ಕದಲ್ತಾ ಇರೋದು ಮೂರ್ತಿಯನ್ನು ಸ್ಥಿರ ಮಾಡ್ಕೊಳ್ತಕ್ಕಂಥದ್ದು. ಅದಕ್ಕೆ ಧ್ಯಾನ ಮೂಲಂ, ನಿಲ್ತಕ್ ನಿಲ್ಲುವಂಥ ಮೂಲ ಅದು. ಒಂದು ಕಡೆ ನಿಲ್ಲುವ ಮೂಲವೇ ಧ್ಯಾನ ಮೂಲಂ ಗುರೋರ್ಮೂರ್ತಿ. ಈ ಪೂಜಾ ಮೂಲಂ ಪೂಜಾ ಪೂಜಾ ಮೂಲಂ ಗುರೋಃ ಪದಂ. ಧ್ಯಾನ ಮೂಲವೂ ಅವರೇ, ಪೂಜಾ ಮೂಲವೂ ಅವರೇ. ನಾವು ಮಾಡುವಂಥ ಪೂಜೆಗಳನ್ನು ಪ್ರತ್ಯಕ್ಷವಾಗಿ ಸ್ವೀಕಾರ ಮಾಡುವಂಥ ಗುರು ಒಬ್ಬನೇ. ಇದ್ಯಾವ ಮಂತ್ರಮೂಲಂ ಗುರೋರ್ವಾಕ್ಯಂ. ಬೇರೆ ಮಂತ್ರಗಳನ್ನು ನಾವು ಆಡೋಕ್ಕಾಗೋದಿಲ್ಲ, ನಮ್ಮಲ್ಲಿಲ್ಲ, ಅದಕ್ಕೆ ನಮಗೆ ಅರ್ಥವಾಗೋದಿಲ್ಲ. ಅದಕ್ಕೆ ಅವರ ಮಾತುಗಳನ್ನು ಮಂತ್ರಮೂಲಂ ಗುರೋರ್ವಾಕ್ಯಂ. ಎಲ್ಲ ಮಾತುಗಳು ನಮಗೆ ಬೇರೆ ರೀತಿಯಲ್ಲಿ ಇದ್ದರೂ ಕೂಡ ಅದು ಮಂತ್ರವೇ.
ಎಲ್ಲ ಮಂತ್ರವೇ, ಒಂದು ವೇಸ್ಟ್ ಮಾಡಬಾರ್ದು, ಎಲ್ಲವೂ ಮಂತ್ರವೇ, ಯಾವುದೂ ತೆಗೆದುಹಾಕುವಂಗೆ ಇಲ್ಲ. ಇಲ್ಲಿ ಅತಿ ಮಾತುವೇ ಮಂತ್ರ ಮೂಲವಾಯಿತು. ಗುರುವರ ವಾಕ್ಯಂ ಏನು ಹೇಳ್ತಿದ್ದಾರೋ ಮಂತ್ರವಾಯಿತು. ಮೋಕ್ಷ ಮೂಲಂ ಗುರೋ ಕೃಪಾ. ಇನ್ನು ಕರುಣೆಯಿಂದ ಮಾತಾಡಿದ್ರೆ ಅನ್ಕೊಳ್ಳಿ, ಅದು ಮೋಕ್ಷ ಮೂಲ, ಅದು ವೇಸ್ಟ್ ಅಲ್ವೇ ಅಲ್ಲ. ಯಾವುದನ್ನು ವೇಸ್ಟ್ ಅನ್ಕೋಬಾರ್ದು. ಗುರು ರೂಪವು ಧ್ಯಾನಕ್ಕೆ ಆಧಾರ, ಗುರುವಿನ ಪಾದಗಳು ಪೂಜೆಗೆ ಆಧಾರ, ಗುರುವಿನ ವಾಕ್ಯವು ಮಂತ್ರಗಳಿಗೆ ಆಧಾರ, ಗುರು ಕೃಪೆಯು ಮೋಕ್ಷಕ್ಕೆ ಆಧಾರವಾಗಂಥದ್ದು.
ಹರಣಂ ಭವರೋಗಸ್ಯ ತರಣಂ ಕ್ಲೇಶವಾರಿಧೇ ಭರಣಂ ಸರ್ವಲೋಕಸ್ಯ ಶರಣಂ ಚರಣಂ ಗುರೋ.
ಕರಣಂ ಭರಣಂ ಸರ್ವಲೋಕಸ್ಯ
ಹರಣಂ ಭವರೋಗಸ್ಯ ತರಣಂ ಕ್ಲೇಶವಾರಿಧೇ ಭರಣಂ ಸರ್ವಲೋಕಸ್ಯ ಶರಣಂ ಚರಣಂ ಗುರೋ.
ಗಸ್ಯ ಕ್ಲೇಶವಾರಿದೆ ಭರಣಂ ಸರ್ವಲೋಕಸ್ಯ ಸಂಸಾರ ಅರ್ಥಾತ್ ಸಂಸಾರ ಅಂದರೆ ನಾವು ಹುಟ್ಟು ಸಾವು ಅನ್ನೋದಾಯಿತು, ಅದು ಸೇರಿಕೊಂತು. ಈ ಹುಟ್ಟು ಸಾವು ಅನ್ನೋ ಒಂದು ರೋಗ ಅಂತೆ. ಎಷ್ಟು ಸತಿ ಹುಟ್ಟಬೇಕು ನಾವು, ಪುನರ್ಜನ್ಮ ಪುನರ್ಮರಣ ಅವರಿಗೆ. ಅದಕ್ಕೆ ಹುಟ್ಟು ಸಾವು ಅನ್ನತಕ್ಕಂಥ ರೋಗವನ್ನು ಹೋಗಿಸ್ತಕ್ಕಂಥ ದುಃಖ ದುಃಖವಾದ ಸಮುದ್ರವನ್ನು ದಾಟಿಸುವ ಸರ್ವಲೋಕಗಳನ್ನು ಭರಿಸುವಂತಹ ಶ್ರೀ ಗುರುವಿನ ಪಾದಗಳಿಗೆ ನಾನು ಶರಣಾಗ್ತಾ ಇದ್ದೀನಿ. ಈ ಸ್ತೋತ್ರವನ್ನು ಮುಗಿಸುತ್ತಾ ಗುರುವಿನ ಶಾಪಾನುಗ್ರಹ ಶಕ್ತಿಯನ್ನು ಪ್ರತ್ಯೇಕವಾಗಿ ಹೇಳ್ತಾ ಇದ್ದಾರೆ ಇಲ್ಲಿ.
ತೇ ಗುರುಸ್ತ್ರಾತ ಗುರೋರುಷ್ಟೇನ ಕಶ್ಚನ ತಸ್ಮಾತ್ ಪರಗುರುಂ ಲಬ್ಧ್ವಾ ತಮೇವ ಶರಣಂ ವ್ರಜೇತ್.
ಗುರುಸ್ತ್ರಾತ ಗುರುಷ್ಟೇನ ಕಶ್ಚನ ತಸ್ಮಾತ್ ಪರ ಗುರುಂ ಲಬ್ಧ್ವಾ ತಮೇವ ಶರಣಂ.
ಶಿವೇ ರುಷ್ಟೇ ಗುರುಸ್ತ್ರಾತ ಗುರೋರುಷ್ಟೇನ ಕಶ್ಚನ ತಸ್ಮಾತ್ ಪರಗುರುಂ ಲಬ್ಧ್ವಾ ತಮೇವ ಶರಣಂ ವ್ರಜೇತ್.
ಶಿವನು ಒಂದು ವೇಳೆ ಕೋಪಿಸ್ಕೊಂಡ್ಬಿಟ್ರೆ ಗುರು ರಕ್ಷಿಸ್ತಾನೆ. ಒಂದು ವೇಳೆ ಗುರು ಕೋಪಿಸ್ಕೊಂಡ್ಬಿಟ್ರೆ ಯಾರು ಕೂಡ ರಕ್ಷಣೆ ಮಾಡಲ್ಲ, ಹೆದರ್ತಾರೆ, ನಿಮ್ಮ ತಂಟೆಗೆ ನಾವು ಬರಲ್ಲ ಅಂತಾರೆ, ಯಾರೂ ಇಲ್ಲ. ಆದ್ದರಿಂದ ಗುರುವೇ ಎಲ್ಲ ದೇವತೆಗಳಿಗನ್ನ ಕೊನೆ ರಕ್ಷಣೆ ಮಾಡೋದ್ರಲ್ಲಿ. ಎಲ್ಲರೂ ಕೈ ಬಿಟ್ಟರು ಕೂಡ ಗುರು ಮಾತ್ರ ಬಿಡೋದಿಲ್ಲ. ಅವನು ಏನಾದ್ರು ಬಿಟ್ಟುಬಿಟ್ರೆ ಅಲ್ಲಿಗೆ ಮುಗಿದೋಯ್ತು.
ಇಲ್ಲಿವರೆಗೆ ಹೇಳಿರ್ತಕ್ಕಂಥ ತಸ್ಮೈ ಶ್ರೀ ಗುರವೇ ನಮಃ ಅಂತಕ್ಕಂಥ ಮುಕುಟಪ್ರಾಯದ ವಾಣಿಯಿಂದ ಕೂಡಿದ ಈ ಗುರುಸ್ತೋತ್ರವನ್ನು ಮುಗಿಸಿ ಈ ಶ್ಲೋಕದಿಂದ ಶಿವಾಯ ಗುರುವೇ ನಮಃ ಅನ್ನುವಂಥ ಮುಕುಟಮಣಿ ಪ್ರಾಯವಾದ ವಾಣಿಯಿಂದ ಇನ್ನೊಂದು ಗುರುಸ್ತೋತ್ರ ಪ್ರಾರಂಭ ಆಗ್ತಾ ಇದೆ. ಶಿವನು ಇನ್ನೊಂದು ಆವರ್ತಿಯಲ್ಲಿ ಬೇರೆ ರೀತಿಯಲ್ಲಿ ಗುರುಸ್ತುತಿಯನ್ನು ಮಾಡ್ತಿದ್ದಾನೆ. ಶಿವ ಅಂದರೆ ಕೇವಲ ಶಿವ ಒಬ್ಬನೇ ಅಂತಲ್ಲ, ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಾಹಿ ಮಹೇಶ್ವರ ಈ ಮೂರನ್ನು ಕೂಡ ಸೂಚನೆ ಮಾಡುವಂಥದ್ದು ಅನ್ನೋ ಎಚ್ಚರಿಕೆಯನ್ನು ಕೊಡೋಕ್ಕೋಸ್ಕರವಾಗಿ ಈ ಶ್ಲೋಕವನ್ನು ಹೇಳ್ತಾ ಇದ್ದಾರೆ.
ಅತ್ರಿನೇತ್ರ ಶಿವ ಸಾಕ್ಷಾತ್ ದ್ವಿಭುಜಶ್ಚಾಪರೋ ಹರಿಃ ಯೋ ಚತುರ್ವದನೋ ಬ್ರಹ್ಮ ಶ್ರೀ ಗುರು ಕಥಿತ ಪ್ರಿಯೇ.
ಶಿವ ಸಾಕ್ಷಾತ್ ದ್ವಿಭುಜಶ್ಚ
ಅತ್ರಿನೇತ್ರ ಶಿವ ಸಾಕ್ಷಾತ್ ದ್ವಿಭುಜಶ್ಚಾಪರೋ ಹರಿಃ ಯೋ ಚತುರ್ವದನೋ ಬ್ರಹ್ಮ ಶ್ರೀ ಗುರು ಕಥಿತ ಪ್ರಿಯೇ.
ಅತ್ರಿನೇತ್ರ ಶಿವ ದ್ವಿಭುಜಶ್ಚ ಪರೋ ಹರಿ. ಪಾರ್ವತಿ, ಗುರುವು ಗುರುವಿಗೆ ಮೂರು ಕಣ್ಣುಗಳು ಇಲ್ದಿದ್ದರು, ಆದರೆ ಶಿವ ನಾಲ್ಕು ಕೈಗಳಿಲ್ದಿದ್ದರೂ ಕೂಡ ವಿಷ್ಣು ರೂಪವಾಗಿ ಅಂತ ಏನು ಹೇಳ್ತಿದ್ದೀವೋ, ನಮ್ಮ ಗುರುಗಳಿಗೆ ನಾಲ್ಕು ಕೈ ಇಲ್ವಲ್ಲ, ವಿಷ್ಣು ಅಂತ ಹೆಂಗೆ ಹೇಳಿ ಅನ್ಕೋತೀವಿ ನಾವು. ಬ್ರಹ್ಮ, ವಿಷ್ಣು, ಶಿವ ಅಂತ ಶಾಸ್ತ್ರಗಳು ಕೀರ್ತಿಸ್ತೀವಿ ಅಂತೆ ಗುರುವನ್ನು. ಮೂರು ರೂಪವಾಗಿರ್ತಕ್ಕಂಥ ಶಾಸ್ತ್ರಸಮ್ಮತವಾದ ಶಿವಶಾಸನ ಅಂತ ಹೇಳ್ತಾರೆ. ಸತ್ಯವಾದ ವಾಕ್ಯ ಅಂದರೆ ಗುರು ಬ್ರಹ್ಮನು, ಗುರು ವಿಷ್ಣುವು. ಮತ್ತು ನಮ್ಮ ಗುರುಗಳು ಶೀತ, ಉಷ್ಣ, ಸುಖ, ದುಃಖ, ನೋವು, ನಲುವು, ಸುಖ ಅಂತಾರಲ್ಲ, ಮತ್ತೆ ಅಂದ್ಕೊಂಡ್ರೆ ಎಲ್ಲ ಪಂಚಭೂತಗಳು ಅವರೇ. ಆದ್ದರಿಂದ ನಲಿವು, ನೋವು, ಸಂತೋಷ ಅಂದರೆ ದುಃಖ ಅನ್ನೋದರಲ್ಲಿ ತಪ್ಪಿಲ್ಲ, ಎಲ್ಲ ಅವರೇ. ಆದ್ದರಿಂದ ಅದಕ್ಕೆ ಇನ್ನೊಂದು ಗುರು ಸ್ತೋತ್ರವನ್ನು ಮುಂದೆ ಹೇಳ್ತಾ ಇದ್ದಾರೆ ನೋಡಿ.
ನಿತ್ಯಾಯ ನಿರ್ವಿಕಾರಾಯ ನಿರವದ್ಯಾಯ ಯೋಗಿನೇ ನಿಷ್ಕಳಾಯ ನಿರೀಹಾಯ ಶಿವಾಯ ಗುರವೇ ನಮಃ.
ನಿರ್ವಿಕಾರಾಯ ನಿರವದ್ಯಾಯ ಯೋಗಿನೇ ನಿಷ್ಕಳಾಯ ನಿರೀಹಾಯ ಶಿವಾಯ ಗುರವೇ ನಿತ್ಯಾಯ ನಿರ್ವಿಕಾರಾಯ ನಿರವದ್ಯಾಯ ಯೋಗಿನೇ
ನಿತ್ಯಾಯ ನಿರ್ವಿಕಾರಾಯ ನಿರವದ್ಯಾಯ ಯೋಗಿನೇ
ನಿರವದ್ಯಾಯ ಯೋಗಿನೇ
ನಿರವದ್ಯಾಯ ಯೋಗಿನೇ
ನಿತ್ಯಾಯ ನಿರ್ವಿಕಾರಾಯ
ನಿತ್ಯಾಯ ನಿರ್ವಿಕಾರಾಯ
ನಿರ್ವಿಕಾರಾಯ ನಿರವದ್ಯಾಯ ಯೋಗಿನೇ
ನಿರವದ್ಯಾಯ ಯೋಗಿನೇ
ನಿಷ್ಕಳಾಯ ನಿರೀಹಾಯ
ನಿಷ್ಕಳಾಯ ನಿರೀಹಾಯ
ನಿಷ್ಕಳಾಯ ನಿರೀಹಾಯ
ನಿಷ್ಕಳಾಯ ನಿರೀಹಾಯ ಶಿವಾಯ ಗುರವೇ ನಮಃ.
ಶಿವಯ ಗುರವೇ ಶಿವಾಯ
ಶಿವಾಯ ಗುರವೇ ನಮಃ.
ಶಿವಾಯ ಗುರವೇ ನಮಃ. ಶಿವಾಯ ಗುರವೇ ನಮಃ.
ಗುರವೇ ನಮಃ.
ಶಿವಾಯ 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 ಗುರವೇ ನಮಃ.
ಶಿವಾಯ.
ನಿತ್ಯನೂ ವಿಕಾರರಹಿತನೂ ದೋಷರಹಿತನೂ ಯೋಗಿಯೂ ನಿಷ್ಕಳನೂ ಪರಿಪೂರ್ಣನೂ ಆಸೆಗಳಿಲ್ಲದವನೂ ಮಂಗಳಪ್ರದನೂ ಆದ ಶ್ರೀ ಗುರುವಿಗೆ ನಮಸ್ಕಾರ. ಇಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಸೂಚನೆ ಮಾಡೋಕ್ಕೋಸ್ಕರವಾಗಿ ಶಿವ ಅನ್ನುವ ಪದವನ್ನೇ ಇಲ್ಲಿ ಯಾಕಪ್ಪ ಸ್ವೀಕಾರ ಮಾಡಿದ್ದಾರೆ ಸ್ವಾಮಿ? ನಮಗೆ ಅನುಮಾನ ಕೂಡ ಬರ್ಬೋದು. ಇದಕ್ಕೆ ಬೇಕಾದಷ್ಟು ಕಾರಣಗಳಿವೆ. ಶಿವ ಅಂದರೆ ಮಂಗಳ ಸ್ವರೂಪಿ, ಶುಭವನ್ನು ಕೊಡುವಂಥವನು. ಮಂಗಳ ಅಂದರೆ ಏನು? ಈ ಶ್ಲೋಕದಲ್ಲಿ ಹೇಳಿರುವ ಹಾಗೆ ವಿಶೇಷ ಗುಣಗಳೆಲ್ಲವೂ ಗುರುವಿನ ಮಂಗಳತ್ವ ಅಂದರೆ ಏನು ಅಂತಕ್ಕಂಥದ್ದನ್ನು ವಿವರಣೆ ಮಾಡ್ತಾ ಇದ್ದಾರೆ. ಅಂದರೆ ಯಾರು ಗುರುವನ್ನು ಉಪಾಸನೆ ಮಾಡ್ತಾ ಇದ್ದಾರೋ ಅವರು ನಿರ್ವಿಕಾರರು, ನಿರ್ದೋಷಿಗಳು, ಪರಿಪೂರ್ಣರು, ಆಸೆಗಳಿಲ್ಲದವರು ಆಗ್ತಾ ಇದ್ದಾರೆ. ಗುರುವಿಗೆ ಅಂತಹ ಗುಣಗಳು ಇಲ್ಲದೆ ಹೋದರೆ ನಮಗೆ ಹೇಗೆ ಕೊಡಬಲ್ಲ ಅನ್ನೋದೊಂದು ಅನುಮಾನ ಬರ್ತದೆ. ಗುರುವಿಗೆ ಆ ಗುಣ ಇಲ್ಲದವರು ಹೆಂಗೆ ಬಂತು ನಮಗೆ ಅಂದರೆ, ನಿಜವಾಗಿಯೂ ನಾವು ಹೇಳೋದಾದರೆ ಅವನಿಗೆ ಕಾರಣ ಅನ್ನೋದು ಇಲ್ಲವೇ ಇಲ್ಲ ಅಲ್ಲ ಇನ್ನು. ಆದ್ದರಿಂದ ಆತನಿಗೆ ಯಾವ ವಿಕಾರಗಳೂ ಇಲ್ಲದೆ ಇರತಕ್ಕಂಥವನು, ವಿಕಾರ ರೂಪಿಯಾಗಿ ಕಂಡರೂ ಕೂಡ ವಿಕಾರ ಇಲ್ಲದೆ ಇರತಕ್ಕಂಥವನು ಅಂಥವನು ಗುರು. ಹೀಗೆ ಶಿವ ಅಂದರೆ ತ್ರಿಮೂರ್ತಿಗಳು ಕೂಡ ಆಗ್ತಾ ಇದ್ದಾರೆ. ತ್ರಿಮೂರ್ತಿಗಳೂ ಅತೀತವಾದ ನಿರ್ವಿಕಾರವು ನಿಷ್ಕಳವೂ ಆದ ಆ ವಸ್ತುವು ಆಗ್ತಾ ಇದೆ ಅನ್ನೋದಕ್ಕೆ ಹಿಂದಿನ ಶ್ಲೋಕಗಳಲ್ಲಿ ನಾವೆಲ್ಲ ಹೇಳ್ಕೊಂಡಿದ್ದೀವಿ. ಆ ಪರಾ ಪರಾತತ್ವ ತತ್ವವನ್ನು ಇನ್ನಷ್ಟು ಸ್ಪಷ್ಟವಾಗಿ ಹೇಳೋಕ್ಕೋಸ್ಕರವಾಗಿ ಮುಂದಿನ ಮಂತ್ರಗಳು ಹೇಳ್ತಾ ಇದ್ದಾರೆ.
ಶಿಷ್ಯಹೃತ್ಪದ್ಮಸೂರ್ಯಾಯ ಸತ್ಯಾಯ ಜ್ಞಾನರೂಪಿಣೆ ವೇದಾಂತವಾಕ್ಯವೇದ್ಯಾಯ ಶಿವಾಯ ಗುರವೇ ನಮಃ.
ಸೂರ್ಯಾಯ ಸತ್ಯಾಯ ಜ್ಞಾನ ವೇದಾಂತ ಶಿವಾಯ ಗುರವೇ ನಮಃ. ಶಿವಾಯ ಗುರವೇ ನಮಃ.
ಗುರವೇ
ಶಿಷ್ಯಹೃತ್ಪದ್ಮಸೂರ್ಯಾಯ ಸತ್ಯಾಯ ಜ್ಞಾನರೂ.
ಶಿಷ್ಯಹೃತ್ಪದ್ಮಸೂರ್ಯಾಯ ಸತ್ಯಾಯ ಜ್ಞಾನರೂಪಿಣೆ ವೇದಾಂತವಾಕ್ಯವೇದ್ಯಾಯ ಶಿವಾಯ ಗುರವೇ ನಮಃ.
ಶಿಷ್ಯನ ಹೃದಯ ಎಂಬ ಪದ್ಮಕ್ಕೆ ಸೂರ್ಯನಂತವನು. ಸೂರ್ಯಕಿರಣಗಳು ಪದ್ಮದ ಮೇಲೆ ಬಿದ್ದಾಗ ಆ ಹೂವು ಹೇಗೆ ಅರಳುತ್ತೋ ಹಾಗೆ ಶಿಷ್ಯನ ಹೃದಯ ಕೂಡ ಒಂದು ಪದ್ಮ ಇದ್ದಾಗೆ. ಆ ಪದ್ಮದ ಮೇಲೆ ಬೀರ್ತಕ್ಕಂತಹ ಗುರುವಿನ ಕರುಣೆ ಸೂರ್ಯ ಕಿರಣವನ್ನು ಬಿದ್ದರೆ ಪದ್ಮ ಹೆಂಗೆ ಅರಳತ್ತೇನೋ. ಸತ್ಯ ಸ್ವರೂಪಿಯು ಜ್ಞಾನ ಸ್ವರೂಪಿಯು ಉಪನಿಷತ್ತುಗಳಿಂದ ತಿಳಿಯಲ್ಪಡ್ತಕ್ಕಂಥವನು ಮಂಗಳ ಸ್ವರೂಪಿಯಾದ ಶ್ರೀ ಗುರುವಿಗೆ ನಮಸ್ಕಾರ. ಬುದ್ಧಿ ಒಂದು ಬುದ್ಧಿ ಕೂಡ ಒಂದು ಪದ್ಮ, ಹೃದಯ ಇನ್ನೊಂದು ಪದ್ಮ. ಹೃದಯಗಳು ಎರಡಿವೆ, ಒಂದು ಗುರು ಹೃದಯ ಅಂತ ಪಕ್ಕದಲ್ಲಿರುವಂಥ, ಇನ್ನೊಂದು ಜೀವ ಹೃದಯ. ಇವುಗಳನ್ನೇ ಆಧ್ಯಾತ್ಮ ಹೃದಯ ಅಂತ ಹೇಳ್ತೀವಿ. ಲೌಕಿಕ ಹೃದಯ ಅಂತಲೂ ಕೂಡ ಕರಿಬೋದು. ಇದನ್ನು ಲೌಕಿಕ ಹೃದಯ, ಇದು ಈ ಕಡೆದು. ಏನು ನೋಡ್ರಿ, ಹಾರ್ಟ್ ಬೀಟ್ಸ್ ಇದೆಯಾ ಇಲ್ವಾ, ಹೋಯ್ತಾ ಬಂತ, ಓ ಆಪ್ರೇಷನ್ ಮಾಡಬೇಕು ಅಂದರು, ಯಾವುದೋ ಬ್ಲಾಕ್ ಆಗಿದೆ, ಇದು ಲೌಕಿಕದ್ದು ಅದಕ್ಕೆ. ಆದರೆ ಬಲಗಡೆ ಇರತಕ್ಕಂಥ ಹೃದಯ ಅದು ಆಧ್ಯಾತ್ಮ ಹೃದಯ. ಅದು ಯಾವ ರೀತಿಯಾದಂತಹದ್ದು, ಅವಕಾಶವಿಲ್ಲದೆ ಇರತಕ್ಕಂಥ ಆಕಾಶ, ಖಾಲಿಯಲ್ಲಿ ಏನೂ ಇಲ್ಲ, ಅಲ್ಲಿ ಎಂಥದ್ದು ಇಲ್ಲ. ಅದು ಹೆಂಗೆ ಆ ಎಲುಬು ಸೃಷ್ಟಿ ಹಂಗೆ ಮಾಡ್ಕೊಂಡಿದೆ ನೋಡಿ ಅಲ್ಲಿ. ಅದಿಷ್ಟು ಅಗಲದಲ್ಲಿ ಮಾತ್ರ ಖಾಲಿ ಇದೆ ಅಲ್ಲಿ. ಒಂದು ಲೌಕಿಕ ಹೃದಯದಲ್ಲಿ ಎಡಭಾಗದಲ್ಲಿದ್ದರೆ ಈ ಆಧ್ಯಾತ್ಮಿಕ ಹೃದಯ ಮನುಷ್ಯನ ಬಲಭಾಗದಲ್ಲಿದೆ. ಈ ಹೃದಯಕ್ಕೆ ಮೂಳೆ ಮಾಂಸಗಳು ಯಾವುದೂ ಇಲ್ಲವೇ ಇಲ್ಲ. ಆದ್ದರಿಂದಲೇ ಇದು ಆಧ್ಯಾತ್ಮಿಕ ಹೃದಯ ಅಂತ ಯಾವುದು ಯಾವುದಕ್ಕೂ ಸೇರದೇ ಇರತಕ್ಕಂಥ ಒಂದು ಹೃದಯ. ಈ ಎರಡೂ ಹೃದಯಗಳು ಕೂಡ ಪದ್ಮಗಳೇ. ಹೃತ್ಪದ್ಮ ಎರಡು ಪದ್ಮಗಳು. ಗುರು ಅವನು ಅಂದರೆ ಇವುಗಳನ್ನು ಅರಳತಕ್ಕಂಥ ಹಾಗೆ ಮಾಡ್ತಾ ಇದ್ದಾನೆ. ಈ ಎರಡು ಪದ್ಮಗಳನ್ನು, ಒಂದು ಜೀವ ಪದ್ಮ, ಇದಕ್ಕೂ ಅರಳ್ತಾ ಇದ್ದಾನೆ. ಜೀವಪದ್ಮ ಅರಳಿಸ್ತಾ ಇದ್ದಾನೆ. ಜೀವವನ್ನು ಕೊಟ್ಟು ಜ್ಞಾನ ಕೊಡೋಕ್ಕೋಸ್ಕರವಾಗಿ, ಕರ್ಮಗಳನ್ನು ಅನುಭವಿಸೋಕ್ಕೋಸ್ಕರವಾಗಿ, ನೀನು ಕರ್ಮಗಳನ್ನು ತೊಳೆಯೋಕ್ಕೋಸ್ಕರವಾಗಿ ಎಡಗಡೆ ಇರತಕ್ಕಂತಹ ಹೃದಯವನ್ನು ಅರಳಿಸ್ತಾ ಇದ್ದಾನೆ. ಇನ್ನು ಬಲಗಡೆ ಇರತಕ್ಕಂಥದ್ದು ಆಧ್ಯಾತ್ಮಕ್ಕೆ, ಮೋಕ್ಷಕ್ಕೆ, ಧ್ಯಾನಕ್ಕೆ ತನ್ನಲ್ಲಿ ಸೇರಿಕೊಳ್ಳೋಕ್ಕೋಸ್ಕರವಾಗಿ ಸದ್ಗುರುವು ಕರುಣೆಯಿಂದ ಈ ಒಂದು ಪದ್ಮವನ್ನು ಕೂಡ ಅವನೇ ಅರಳಿಸ್ತಾ ಇದ್ದಾನೆ, ಅರಳು ಹಾಗೆ ಮಾಡ್ತಾ ಇದ್ದಾನೆ. ಇಲ್ಲಿ ಗುರುವೇ ಸೂರ್ಯ, ಜ್ಞಾನವೇ ಆ ಸೂರ್ಯನ ಒಂದು ಬೆಳಕು. ಮಾಮೂಲು ಸೂರ್ಯನ ಕಾಂತಿಯು ಆ ದಿನಕ್ಕೆ ಆವತ್ತೇ ಮುಗ್ದು ಹೋಗುತ್ತೆ ಒಂದು. ಆದರೆ ಆ ಸೂರ್ಯನ ಕಾಂತಿಗೆ ಅರಳತಕ್ಕಂಥ ಪದ್ಮವೂ ಸಹ ಆವತ್ತಿಗೆ ಆವತ್ತೇ ಮುದುಡ್ಕೊಳ್ಬಿಡುತ್ತೆ. ಬೆಳಗಿನ ಸಂಜೆವರೆಗೂ ಆಯಾಸ ಆಯಿತು, ಮಲ್ಕೊಂಡ್ಬಿಡುತ್ತೆ ಅದು, ಮಲಗಬೇಕು ಅನಿಸುತ್ತದು, ಸ್ತಬ್ಧತೆ ಆಗುತ್ತೆ. ತನ್ನ ಕೆಲಸ ಮಾಡ್ತಾ ಮಾಡ್ತಾ ಸ್ತಬ್ಧತೆ ಆಗಿಬಿಡುತ್ತದು. ಪೂರ್ತಿ ಸ್ತಬ್ಧತೆ ಆಗ್ಬಿಟ್ರೆ ಹೋಗೇ ಬಿಡ್ತೀವಿ, ಅದಲ್ಲ. ತನ್ನ ಕೆಲಸ ಮಾಡ್ತಾ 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 ಹಾಗೇ ರೆಸ್ಟ್ ತಗೊಳುತ್ತೆ. ಕುರುಡುತನದಲ್ಲಿ ಹೋಗ್ತಾ ಇರುತ್ತೆ, ಲಬ್ಡಬ್ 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 ಲಬ್ಡಬ್. ನನಗೆ ಹಂಗೆ ಹಂಗೆ ಕೊಟ್ಬಿಟ್ಟಿದ್ದಾರೆ, ಅದನ್ನು ಸ್ವಯಂ ಚಾಲಿತವಾಗಿ ಕೊಟ್ಬಿಟ್ಟಿದ್ದಾನೆ. ಅದು ನಿದ್ರೆ ಮಾಡ್ತಾನೇ ಆಗುತ್ತೆ. ಯಾವಾಗ ಆ ಜೀವಾತ್ಮಗೆ ಸಂಬಂಧಪಟ್ಟಿರ್ತಕ್ಕಂಥ ಇಂದ್ರಿಯಗಳು, ಬುದ್ಧಿ, ಎಲ್ಲ ವಿಕಲ್ಪಗಳು, ವಿಕ ವಿಕಾರಗಳು, ಎಲ್ಲ ಎಲ್ಲ ರೀತಿಯಾದಂಥದ್ದು, ಒಳ್ಳೆಯದು ಕೆಟ್ಟದ್ದು, ಅಲ್ಲಿ ಅತ್ಯಂತ ಸೂಕ್ಷ್ಮದ್ದು, ಸ್ಥೂಲದ್ದು, ಎಲ್ಲ ರೀತಿಯಾದಂತಹ ಭಾವನೆಗಳು, ಎಲ್ಲ ರೀತಿಯಾದ ಕರ್ಮಗಳು ಎಚ್ಚರವನ್ನು ಮಾಡ ಮಾಡಿಕೊಳ್ಳೋದಕ್ಕೆ ಆದಾಗ ತಾನು ಬಳ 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 ದಬೋ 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 ಎಲ್ಲದಕ್ಕೂ ರಕ್ತವನ್ನು ಸಂಚಾರ ಮಾಡೋದು, ಬಂದಿರತಕ್ಕಂಥ ಆಹಾರ ರಕ್ತದಲ್ಲಿ ಯಾವ ಥರ ಇದೆ ಏನು ತುಂಬ ತುಂಬ ಕೆಲಸ ಮಾಡುತ್ತೆ, ಸಿಕ್ಕಾಬಟ್ಟೆ ಮಾಡುತ್ತದು. ಹಾಗೆ ಆದರೆ ಸಾಯಂಕಾಲ ಆಯಿತು ಅಂದರೆ ಸೂರ್ಯನೂ ನಮಗೆ ಕಾಣಿಸೋದಿಲ್ಲ, ಭೂಮಿ ಬೇರೆ ಕಡೆ ಹೋಗಿದ್ದಾನೆ, ಮರೆಯಾಗಿದ್ದಾನೆ. ಹಾಗೆ ಅಲ್ಲೂ ಅದು ಕೂಡ ಮಲ್ಕೊಳ್ಳುತ್ತೆ, ನಿದ್ರೆ ಬರುತ್ತೆ, ಆಕಳಿಕೆ ಬರುತ್ತೆ, ನಮಗೆ ಸೋಮಾರಿತನ ಆವರಿಸ್ಕೊಂಡ್ಬಿಡುತ್ತೆ. ಕೆಲಸವನ್ನು ಮಾಡೋಕ್ಕೆ ಬಲವಂತವಾಗಿ ಮಾಡಿದ್ರೂ ಅರ್ಧರ್ಧ ಮಾಡ್ತೀವಿ ನಾವು. ಅದರಿಂದಲೇ ನಿದ್ರೆ ಸಮಯದಲ್ಲಿ ನಿದ್ರೆ ಮಾಡಿ ಡ್ರೈವ್ ಮಾಡಬೇಡಿ ಅಂತ ಹೇಳೋದು ಅದಕ್ಕೆ ಕಾರಣವೇ ಅದು. ನಾವು ಬಲವಂತವಾಗಿ ಬೇಗ ಐದು ಗಂಟೆಗೆ ಹೋಗಬೇಕು ಅಂತ ಡ್ರೈವ್ ಮಾಡಿಬಿಟ್ಟು ನಾವು ಆಕ್ಸಿಡೆಂಟ್ ಆಗಿ ಬಿಡ್ತಿರ್ತೀವಿ. ಅದಕ್ಕಾಗಿ ಒಂದು ಗಂಟೆನಲ್ಲಾಗಲಿ, ಒಂದು ಮೂರು ಗಂಟೆನಲ್ಲಾಗಲಿ ಮಲಗಲೇಬೇಕು ಅಂತ ಹೇಳ್ತಾರೆ. ಅಂದರೆ ಅದಕ್ಕೆ ವಿಶ್ರಾಂತಿ ಬೇಕು, ಇಂದ್ರಿಯಗಳಿಗೆ ವಿಶ್ರಾಂತಿ ಬೇಕು. ಆದರೆ ಏನೂ ಕೆಲಸ ಮಾಡದೇ ಇರೋರಿಗಲ್ಲ, ಕೆಲಸ ಮಾಡೋರ್ಗೆ. ಕೆಲಸ ಏನೂ ಮಾಡದೇ ಇರೋ ಬೆಳಗ್ಗೆ ಎಲ್ಲ ಮಲಗಿರ್ತೀಯ, ಸಾಕು ಸಾಕು, ರಾತ್ರಿ ಎಚ್ಚರವಾಗಿ ನೋ ಪ್ರಾಬ್ಲಮ್. ಆದರೆ ಗುರುವು ಹರಿಸುವ ಕಾಂತಿ ಶಾಶ್ವತವಾಗಿರುವಂಥದ್ದು. ಆದ್ದರಿಂದ ಗುರು ಭಾಸ್ಕರನಿಂದ ಅರಳಿದ ಪದ್ಮ ಎಂದಿಗೂ ಮುದುಡುವುದೇ ಇಲ್ಲ. ಇಲ್ಲಿ ಪ ಪಕ್ಕದಲ್ಲಿರ್ತಕ್ಕಂಥ ಒಂದು ಪದ್ಮ ಗುರುವಿ ಕೃಪೆಯಿಂದ ಅರಳಿಬಿಟ್ಟಿದೆ ಅದು. ಅದಕ್ಕೆ ಇದು ಇಂದ್ರಿಯಗಳಿಗೋಸ್ಕರ ಅರಳಿಬಿಟ್ಟಿದೆ, ಕೆಲಸಕ್ಕೋಸ್ಕರ ಅರಳಿಸಿದ್ದಾನೆ ಸ್ವಾಮಿ ಜೀವವನ್ನು ಕಾಪಾಡೋಕ್ಕೆ. ಆದರೆ ಪಕ್ಕದಲ್ಲಿರ್ತಕ್ಕಂಥ ಹೃದಯ ಕರುಣೆಯಿಂದ ಅರಳಿರ್ತಕ್ಕಂಥದ್ದು, ಅದಕ್ಕೆ ಕತ್ತಲೇನೇ ಇಲ್ಲ ಕಣ್ರಿ, ಅದು ಯಾವತ್ತಿಗೂ ಕತ್ತಲೆ ಇಲ್ಲ. ಅದಕ್ಕೆ ಮುಂದೆ ಹೇಳ್ತಿದ್ದಾರೆ, ಉಪಾಯೋಪೇಯ
ಉಪಾಯೋಪೇಯ ರೂಪಾಯ ಸದುಪಾಯ ಪ್ರದರ್ಶಿನೆ ಅನಿರ್ವಾಚ್ಯಾಯ ವಾಚ್ಯಾಯ ಶಿವಾಯ ಗುರವೇ ನಮಃ.
ಸದುಪಾಯ ಪ್ರದರ್ಶಿ ಶಿವಾಯ ಗುರವೇ ನಮಃ.
ಉಪಾಯವು ತಾನೇ ಆಗಿದ್ದು ಆ ಉಪಾಯದ ಮೂಲಕ ಹೊಂದುವಂಥ ಲಕ್ಷ್ಯವು ಕೂಡ ತಾನೇ ಆದದ್ದು. ಶಿಷ್ಯರಿಗೆ ಒಳ್ಳೆಯ ಉಪಾಯವನ್ನು ತೋರಿಸಿಕೊಡ್ತಕ್ಕಂಥ ಅನಿರ್ವಾಚ್ಯನು, ಅಂದರೆ ಮಾತುಗಳಿಗೆ ಎಟಕದವನು, ಸ್ತೋತ್ರ ಸ್ತೋತ್ರಾರ್ಹನು, ಯೋಗ್ಯತೆ ಇರತಕ್ಕಂಥವನು ಸ್ತೋತ್ರಗಳಿಗೆ ಶಿವನೂ ಆದ ಶ್ರೀ ಗುರುವಿಗೆ ನಮಸ್ಕಾರವನ್ನು ಮಾಡ್ತಿದ್ದೀವಿ.
ಕಾರ್ಯಕಾರಣರೂಪಾಯ ರೂಪಾರೂಪಾಯ ತೇ ಸದಾ ಅಪ್ರಮೇಯ ಸ್ವರೂಪಾಯ ಶಿವಾಯ ಗುರವೇ ನಮಃ.
ರೂಪಾರೂಪಾಯತೆ
ಕಾರ್ಯಕಾರಣರೂಪಾಯ ರೂಪಾರೂಪಾಯ ತೇ ಸದಾ ಅಪ್ರಮೇಯ ಸ್ವರೂಪಾಯ ಶಿವಾಯ ಗುರವೇ ನಮಃ.
ಕಾರ್ಯ ಮತ್ತು ಕಾರಣ ಇವೆರಡೂ ಕೂಡ ತನ್ನ ರೂಪವೇ ಆಗಿರ್ತಕ್ಕಂಥವನು, ಸಾಕಾರನು ನಿರಾಕಾರನು ತಾನೇ ಆಗಿರ್ತಕ್ಕಂಥವನು, ಇದನ್ನು ಊಹಿಸುವುದಕ್ಕೂ ಕೂಡ ಸಾಧ್ಯವಾದ ರೂಪವನ್ನು ಹೊಂದಿರತಕ್ಕಂಥವನು ಕೂಡ ಶಿವನು ಆದ ಆ ರೂಪನಾದ ಆ ಗುರುವಿಗೆ ನಮಸ್ಕಾರ ಮಾಡ್ತಿದ್ವಿ. ಈ ಎಲ್ಲ ಲಕ್ಷಣಗಳೂ ದತ್ತಗುರುವಿನಲ್ಲಿ ತುಂಬಿಕೊಂಡಿವೆ ಅಂತ ಹೇಳ್ತಾರೆ. ಆದ್ದರಿಂದ ದತ್ತಗುರುವಿನ ಲೀಲೆಯನ್ನು ನಾವಿಲ್ಲಿ ಸ್ವಲ್ಪ ಜ್ಞಾಪಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡೋಣ.
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता.